ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಹಿಂದೆಯೂ ಸಿಎಂ ಆಗಿದ್ದಾಗ ಹುಣಸೂರಿಗೆ ಸಾವಿರಾರು ಕೋಟಿ ಅನುದಾನ ನೀಡಿ ಅಭಿವೃದ್ಧಿಗೆ ಸಹಕರಿಸಿದ್ದರು. ಈ ಬಾರಿ ಮತ್ತೊಮ್ಮೆ ಸಿಎಂ ಆಗಿ ಪ್ರಥಮ ಬಜೆಟ್ನಲ್ಲಿಯೇ ಏತ ನೀರಾವರಿ ಮೂಲಕ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗೆ ಅನುದಾನ ನೀಡಿರುವುದು ತುಂಬಾ ಸಂತಸ ತಂದಿದೆ ಅಂತ ಮಾಜಿ ಶಾಸಕ HP Manjunath ಹರ್ಷ ವ್ಯಕ್ತಪಡಿಸಿದ್ದಾರೆ. ಹುಣಸೂರಿನ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಶನಿವಾರ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಪ್ರತಿ ಕುಟುಂಬಗಳಿಗೂ ಕಾವೇರಿ ನೀರು ಕೊಡುವುದು ನನ್ನ ಜೀವನದ ಒಂದು ದೊಡ್ಡ ಕನಸಾಗಿತ್ತು. ಅದು ಸಿದ್ದರಾಮಯ್ಯನವರ ಬಜೆಟ್ ಮೂಲಕ ಈಡೇರಿದೆ. ಇದಕ್ಕೆ ಕಾರಣಕರ್ತರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಾಲೂಕಿನ ಜನತೆ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳು ಅಂತ ತಿಳಿಸಿದರು.
ಅದೆಲ್ಲ ಆದ್ಮೇಲೆ ಈಗ ಯಾಕೆ ಸೇರಿಸಿದ್ರು ಅಂತ.
ಅದಕ್ಕೆ ಮಾಡ್ತಿದ್ದೀವಿ ಅಂತ ಸೇರಿಸಿದ್ದಾರೆ. ಅಲ್ಲ, ಬಡ್ಜೆಟಲ್ಲಿ ಈ ಸಲದ ಅನುದಾನಗಳು ಬರ್ತದಲ್ಲ, ಅದಕ್ಕೆ
ಅಮೌಂಟ್ ಇರಲಿಲ್ಲ ಅಂದ್ರೆ ಈಗ ಸೇರ್ಸೋದು.
ಅಮೌಂಟ್ ಇರಲಿಲ್ಲ ಅಂತಲ್ಲ, ಅಮೌಂಟ್ ಗ್ರ್ಯಾಂಟ್ ಆಗಿದ್ದಕ್ಕೆ ಟೆಂಡರ್ ಕೂಗಿರೋದು. ಅಮೌಂಟ್ ಗ್ರ್ಯಾಂಟ್ ಆಗಿದ್ರೆ ಟೆಂಡರ್ ಕೂಗ್ತಾರೆ.
ಮತ್ತೆ ಎರಡನೇ ಸಲ ಸೇರ್ಸಿರೋದು ಈಗ ಮತ್ತೆ ಬಡ್ಜೆಟ್ ಅಲ್ಲಿ ಅದೇನಕ್ಕೆ ಸೇರ್ಸಿರೋದು?
ಹಾಂ.
ನನ್ನ ಅವಧಿಯಲ್ಲಿ ತಾಲೂಕಿನ ಜನತೆಗೆ ಭರವಸೆ ನೀಡಿದ್ದೆ. ನಾನು ಕೈಗೆತ್ತಿಕೊಂಡಿರುವ ಕೆಲಸಗಳಿಗೆ ಈ ಹಿಂದೆ ಅನುಮೋದನೆ ಸಿಕ್ಕಿತ್ತು, ಆದರೆ ಅನುದಾನ ಸಿಕ್ಕಿರಲಿಲ್ಲ. ಈಗ ಎಲ್ಲ ಗ್ರಾಮಗಳಿಗೂ ಕುಡಿಯುವ ನೀರಿನ ಯೋಜನೆ ಹಾಗೂ ಮರ್ದೂರು ಏತ ನೀರಾವರಿ ಯೋಜನೆಗೆ ಅನುದಾನ ಬಿಡುಗಡೆಯಾಗಿದ್ದು, ನನ್ನ ಸತತ ಪರಿಶ್ರಮದಿಂದ ಕಾಮಗಾರಿಗಳಿಗೆ ಚಾಲನೆ ಸಿಕ್ಕಿದೆ ಅಂತ ಹರ್ಷ ವ್ಯಕ್ತಪಡಿಸಿದ್ರು. ನನಗೆ 3 ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ದ ತಾಲೂಕಿನ ಅಭಿವೃದ್ಧಿಗೆ ಯಾವಾಗಲೂ ಸಿದ್ಧನಿದ್ದೇನೆ. ನನ್ನ ತಾಲೂಕಿನ ಮತದಾರರು ಈ ಬಾರಿ ನನ್ನನ್ನು ಆಯ್ಕೆ ಮಾಡಿದರೆ ನಾನು ಸಚಿವನಾಗುತ್ತಿದ್ದೆ. ಬಜೆಟ್ನಲ್ಲಿ ಹಣ ಕೊಟ್ಟ ಸಿಎಂಗೆ thanks ಅಂತ ಇದೇ ಸಂದರ್ಭ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಗರಾಧ್ಯಕ್ಷ ರಮೇಶ್, ಕಾರ್ಯಾಧ್ಯಕ್ಷ ವಕೀಲ ಪುಟ್ಟರಾಜು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾರಾಯಣ್ ಉಪಸ್ಥಿತರಿದ್ದರು.